ಕೈಬೀಸಿ ಕರೆದ Kuwait, 43 ವರ್ಷಗಳ ನಂತರ ಹೊಸ ಅನುಬಂಧ. ಮಿನಿ ಭಾರತಕ್ಕೆ ಮೋದಿ ಭೇಟಿ. ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ PM Narendra Modi 2 ದಿನಗಳ Kuwait ಪ್ರವಾಸಕ್ಕೆ ಹೋಗಿದ್ದಾರೆ. ಬರೋಬ್ಬರಿ 43 ವರ್ಷಗಳ ನಂತರ ಭಾರತದ ಪ್ರಧಾನಿಯೊಬ್ಬರು Kuwait ಗೆ ಹೋಗ್ತಿರೋದು. PM Modi middle ಈಸ್ಟ್ಗೆ ಭೇಟಿ ನೀಡ್ತಿರೋದು ಹೊಸತಲ್ಲ. 2014ರಿಂದ UAEಗೆ ಬರೋಬ್ಬರಿ 5 ಬಾರಿ, ಕತರ್ ಸೌದಿಗೆ 2 ಬಾರಿ, ಅಫ್ಘಾನಿಸ್ತಾನದಿಂದ ಹಿಡಿದು ಒಮಾನ್, ತುರ್ಕ್ಮೆನಿಸ್ತಾನ್ವರೆಗೆ ಆಲ್ಮೋಸ್ಟ್ ಎಲ್ಲ ಮಿಡಲ್ ಈಸ್ಟ್ ರಾಷ್ಟ್ರಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಆದರೆ ಇದುವರೆಗೆ ಪಕ್ಕದಲ್ಲಿರೋ Kuwait ಗೆ ಹೋಗಿರಲಿಲ್ಲ. ಈಗ ಖುದ್ದು Kuwait ನ ಎಮೀರ್ PM ಮೋದಿಗೆ ಇನ್ವಿಟೇಷನ್ ಕೊಟ್ಟು ಕರೆಸ್ಕೊಂಡಿದ್ದಾರೆ. ಹಾಗಿದ್ರೆ ಈ ಭೇಟಿಯ ವಿಶೇಷತೆ ಏನು? ಐತಿಹಾಸಿಕವಾಗಿ ಭಾರತ Kuwait ಸಂಬಂಧ ಹೇಗಿದೆ? ವ್ಯಾಪಾರ ಹೇಗಿದೆ? Kuwait ನ್ನು ನಾವು ಮಿಡಲ್ ಈಸ್ಟ್ನ ಇನ್ನೊಂದು ಮಿನಿ ಭಾರತ ಅಂತ ಯಾಕೆ ಹೇಳೋದು? ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa.com. ನಾನು Amar Prasad. 21% ಭಾರತೀಯರಿರೋ ದೇಶ. ಎಸ್ ಸ್ನೇಹಿತರೆ, UAE, Fiji ಹಾಗೂ ಒಮಾನ್ ನಂತರ ಅತಿ ಹೆಚ್ಚು ಪರ್ಸೆಂಟೇಜ್ ಭಾರತೀಯರು Kuwait ನಲ್ಲಿದ್ದಾರೆ. ಇಲ್ಲಿನ ಜನಸಂಖ್ಯೆ ಅಂದ್ರೆ ಅಲ್ಲಿರೋ ಮನುಷ್ಯ ಜೀವಿಗಳ ಸಂಖ್ಯೆ, Kuwait ಪ್ರಜೆಗಳು ಅಂತ ನಾವು ಹೇಳ್ತಾ ಇಲ್ಲ, ಅಲ್ಲಿ ಇರುವಂತಹ ಮನುಷ್ಯ ಜೀವಿಗಳ ಸಂಖ್ಯೆ 48.2 ಲಕ್ಷ. ಇದರಲ್ಲಿ 15.3 ಲಕ್ಷ ಮಾತ್ರ Kuwait ನ ಪ್ರಜೆಯಾಗಿರುವ ಮನುಷ್ಯ ಜೀವಿಗಳು. ಉಳಿದ 32.3 ಲಕ್ಷ ಜನರ ಪೈಕಿ 10 ಲಕ್ಷಕ್ಕೂ ಅಧಿಕ ಭಾರತೀಯರು ಹಾಗೂ ಭಾರತೀಯ ಮೂಲದ ಮನುಷ್ಯರಿದ್ದಾರೆ. ಪರ್ಸೆಂಟೇಜ್ ಲೆಕ್ಕದಲ್ಲಿ Kuwait ಒಟ್ಟಾರೆ ಜನಸಂಖ್ಯೆ 21% ಇದ್ದಾರೆ. Kuwait ನ 30% ವರ್ಕ್ ಫೋರ್ಸ್ ಭಾರತೀಯರು. ಇದೇ ಕಾರಣಕ್ಕೆ ದೊಡ್ಡ ಸಂಖ್ಯೆಯ ಇಂಡಿಯನ್ ಡಯಾಸ್ಪೋರಾ ಇರೋದಕ್ಕೆ Kuwait ಭಾರತಕ್ಕೆ ಬಹಳ ಇಂಪಾರ್ಟೆಂಟ್. ಅದೇ ರೀತಿ Kuwait ಗೂ ಭಾರತ ತುಂಬ ಇಂಪಾರ್ಟೆಂಟ್. ಈಗ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಸರಿಯಾಗಿ ಮಿಡಲ್ ಈಸ್ಟ್ನ ನಟ್ಟ ನಡುವೆ, ಮಧ್ಯದಲ್ಲಿ ನಟ್ಟ ನಡುವೆ Kuwait ಇದೆ. ಎರಡು ಕಡೆ ಇರಾಕ್ ಗಡಿ, ಒಂದು ಕಡೆ ಸೌದಿ ಅರೇಬಿಯಾ, ಇನ್ನೊಂದು ಕಡೆ ಪರ್ಷಿಯನ್ ಕೊಲ್ಲಿಯ ಕರಾವಳಿ ಇದೆ. UAE ಕತರ್ಗಳಿಗೆ ಕಣ್ಣಳತೆ ದೂರ. ಗಾತ್ರದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಗಿಂತ ಸ್ವಲ್ಪ ದೊಡ್ಡದು, ಸುಮಾರು 17,800 ಚದರ ಕಿಲೋಮೀಟರ್ ಅಷ್ಟೇ ಇದೆ. ಅಧಿಕೃತ ಮುಸ್ಲಿಂ ರಾಷ್ಟ್ರ, ಅದರ 23%ಗಿಂತ ಹೆಚ್ಚು ನಾನ್ ಮುಸ್ಲಿಂ ಪಾಪ್ಯುಲೇಷನ್ ಇದೆ. ಈ ಪೈಕಿ 16% ಕ್ರಿಶ್ಚಿಯನ್ಸ್ ಇದ್ದಾರೆ. ಇಲ್ಲಿ ಅರೆ ಸಾಂವಿಧಾನಿಕ ರಾಜಪ್ರಭುತ್ವ ಇದೆ. Mishal Al Ahmad Al Kubair Al Sabah Kuwait ನ ಎಮಿರ್ ಅಥವಾ ruler, Sabah Al Khalid Al Sabah ಅಲ್ಲಿನ crown prince, Ahmad Al Abdullah Al Sabah ಅಲ್ಲಿನ ಪ್ರಧಾನಿ. ಇನ್ನು Kuwait ನ ಅತಿದೊಡ್ಡ ಆದಾಯದ ಮೂಲ ತೈಲ. ಜಗತ್ತಿನ 6% ತೈಲ ನಿಕ್ಷೇಪ Kuwait ನಲ್ಲಿದೆ. ಬರೋಬ್ಬರಿ 1784 ಬಿಲಿಯನ್ ಕ್ಯೂಬಿಕ್ ಮೀಟರ್ ನೈಸರ್ಗಿಕ ಅನಿಲ ನಿಕ್ಷೇಪ ಇದೆ. ದೇಶದ 94% ಆದಾಯ ತೈಲದಿಂದ ಬರ್ತಾ ಇದೆ. ಭಾರತದ ಹಳೆ ಸ್ನೇಹಿತ. 40ರ ದಶಕದಲ್ಲಿ Kuwait ನಲ್ಲಿ ತೈಲ ಸಿಕ್ತು. ಅದಕ್ಕಿಂತ ಮುಂಚೆ ಇದೊಂದು ಮೀನುಗಾರಿಕಾ ರಾಷ್ಟ್ರ. ಮಿಡಲ್ ಈಸ್ಟ್ನ ಪ್ರಮುಖ ವಾಣಿಜ್ಯ ಕೇಂದ್ರ ತರ ಇತ್ತು. ಹಡಗು ನಿರ್ಮಾಣ ಮಾಡ್ತಾ ಇದ್ರು, ಸಮುದ್ರದಲ್ಲಿ ಮುತ್ತು ಹುಡುಕ್ತಾ ಇದ್ರು. Kuwait ನವರು ಮರದ ಹಡಗುಗಳಲ್ಲಿ ಖರ್ಜೂರ, ಅರೇಬಿಯನ್ ಕುದುರೆಗಳು, ಮುತ್ತುರತ್ನಗಳನ್ನ ತುಂಬಿಕೊಂಡು ಭಾರತಕ್ಕೆ ಬರ್ತಾ ಇದ್ರು. ಭಾರತದಿಂದ ಮರಗಳು, ಧಾನ್ಯ, ಬಟ್ಟೆ, ಸಾಂಬಾರ್ ಪದಾರ್ಥ ಎಲ್ಲ ತಗೊಂಡು ಹೋಗ್ತಾ ಇದ್ರು. ತೈಲ ಸಿಗೋಕ್ಕೂ ಮುಂಚೆ ಭಾರತವೇ Kuwait ನ ಆರ್ಥಿಕತೆಯ ಆಧಾರ ಸ್ತಂಭ. 1961ರವರೆಗೂ ಭಾರತೀಯ ರೂಪಾಯಿಗೆ Kuwait ನಲ್ಲಿ ಅಧಿಕೃತ ಮಾನ್ಯತೆ ಇತ್ತು. ಯಾಕಂದರೆ Kuwait ಕೂಡ ಬ್ರಿಟಿಷರ ವಶದಲ್ಲಿತ್ತು. ಆದರೆ 1961ರಲ್ಲಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ಕ ನಂತರ ಸಂಬಂಧದಲ್ಲಿ ಮೇಲೆ ಕೆಳಗಾಗೋಕೆ ಶುರುವಾಯಿತು. ಉಭಯ ದೇಶಗಳ ಸಂಬಂಧವನ್ನು ಮಲ್ಟಿ ಫ್ಯಾಸೆಟೆಡ್ ಅಥವಾ ಬಹುಮುಖಿ ಸಂಬಂಧ ಅಂತ ಪರಿಗಣಿಸಲಾಗುತ್ತೆ. ಯಾಕಂದರೆ ವ್ಯಾಪಾರ ಸಂಬಂಧ ಕನ್ಸಿಸ್ಟೆಂಟಾಗಿ ಚೆನ್ನಾಗಿದ್ರು ಕೂಡ Kuwait ನಲ್ಲಿ ಭಾರತೀಯ ನೌಕರರಿಗೆ ಒಂದಷ್ಟು ಸಮಸ್ಯೆಗಳು ಕೂಡ ಆಗಾಗ ಫೇಸ್ ಮಾಡಿರೋದು ಇನ್ಸಿಡೆಂಟ್ಸ್ ಆಗಿವೆ. ಅಲ್ಲಿನ ಹಲವು ಪ್ರೈವೇಟ್ ಏಜೆನ್ಸಿಗಳಿಂದ ಭಾರತೀಯರು ವಂಚನೆಗೊಳಗಾಗಿರೋ ರಿಪೋರ್ಟ್ಸ್ ಇವೆ. ವರ್ಕಿಂಗ್ ಕಂಡೀಷನ್, ಲಿವಿಂಗ್ ಕಂಡೀಷನ್ ಸಾಕಷ್ಟು ಕಂಪ್ಲೇಂಟ್ಸ್ ಬಂದಿರುವ ಎಕ್ಸಾಂಪಲ್ಸ್ ಇವೆ. ಎಲ್ಲರಿಗೂ ಅಲ್ಲ, ಕೆಲವರಿಗೆ ಸರಿಯಾಗಿ ಪೇಮೆಂಟ್ ಕೊಡಲ್ಲ, ಕಂಪನಿಗಳು ಪಾಸ್ಪೋರ್ಟ್ ಸೀಸ್ ಮಾಡ್ಕೊಂಡ್ಬಿಡ್ತಾರೆ, ಎಮರ್ಜೆನ್ಸಿ ಲೀವ್ ಕೊಡಲ್ಲ, ಪೊಲೀಸ್ನವರು ಸುಳ್ಳು ಕೇಸ್ ಹಾಕ್ತಾರೆ ಅನ್ನೋ ಆರೋಪಗಳೆಲ್ಲ ಒಂದು ಕಾಲಘಟ್ಟದಲ್ಲಿ ಬಂದು ಹೋಗಿವೆ. 2020ರಲ್ಲಿ ಭಾರತೀಯ ಎಂಜಿನಿಯರ್ಗಳಿಗೆ ಅಲ್ಲಿನ ಸಂಸ್ಥೆಯೊಂದು NOC ಕೊಡದೆ ಸಾವಿರಾರು ಇಂಜಿನಿಯರ್ಸ್ ಕೆಲಸ ಕಳ್ಕೊಂಡಿದ್ರು. 2024ರ ಆರಂಭದಲ್ಲಿ ಈ ಸಮಸ್ಯೆ ಈಗ ಸಾಲ್ವ್ ಆಗಿದೆ. ಅದೇ ವರ್ಷ Kuwait ನಲ್ಲಿ ಭಾರತೀಯರ ಜನಸಂಖ್ಯೆ 15% ಮೀರಬಾರ್ದು ಅನ್ನೋ ಬಿಲ್ ಪಾಸ್ ಮಾಡೋಕೆ ಅಲ್ಲಿನ ನ್ಯಾಷನಲ್ ಅಸೆಂಬ್ಲಿ ಮುಂದಾಗಿತ್ತು. ಅವಾಗ ಈ ಬಿಲ್ ಪಾಸ್ ಆಗಿದ್ದಿದ್ರೆ ಲಕ್ಷಾಂತರ ಭಾರತೀಯರು ಕೆಲಸ ಕಳ್ಕೊಂಡು ಮನೆ ಬರಬೇಕಾಗ್ತಿತ್ತು. ಅದೇ ರೀತಿ ಭಾರತದ ಒಂದಷ್ಟು ಭಾಗದಲ್ಲಿ ಮುಸ್ಲಿಮರ ಮೇಲೆ ದಾಳಿಗಳಾದಾಗ, ಆರೋಪಗಳು ಬಂದಾಗ, ಆ ರೀತಿ ದಾಳಿಗಳಾಯಿತು ಅಂತ ನ್ಯೂಸ್ ಆದಾಗ Kuwait ನಲ್ಲಿ ಭಾರತದ ವಿರುದ್ಧ ಟೀಕೆ ಮೊಳಗಿತ್ತು. ಮುಖ್ಯವಾಗಿ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ ಭಾರತವನ್ನು ಟೀಕಿಸಿತ್ತು. ಆ ಟೈಮ್ನಲ್ಲೂ Kuwait ಸರ್ಕಾರ ಭಾರತದ ಆಂತರಿಕ ವಿಚಾರಗಳಲ್ಲಿ ತಲೆ ಹಾಕಲ್ಲ, ನಾವು ಭಾರತದೊಂದಿಗೆ ಫ್ರೆಂಡ್ಶಿಪ್ ಮತ್ತು ವ್ಯಾಪಾರಕ್ಕೆ ಕಮಿಟ್ ಆಗಿದ್ದೀವಿ ಅಂತ ಆಮೇಲೆ ಅಫಿಷಿಯಲ್ ಸ್ಟೇಟ್ಮೆಂಟನ್ನು ಕೊಟ್ಟಿತ್ತು. ಎಲ್ಲ ಕಾರಣಗಳಿಂದಲೂ ಉಭಯ ದೇಶಗಳು ಒಂದು ರೀತಿಯಲ್ಲಿ ಮಲ್ಟಿಫೆಸೇಟೆಡ್ ಸಂಬಂಧ ಅಂತ ಹೇಳ್ತಾರಲ್ಲ, ಬಹುಮುಖಿ ಸಂಬಂಧ ಅಂತ ಇದೇ ಕಾರಣಕ್ಕೆ ಹೇಳೋದು. ಇನ್ನು 1961ರಲ್ಲಿ Kuwait ಜೊತೆ ಮೊದಮೊದಲು ರಾಜತಾಂತ್ರಿಕ ಸಂಬಂಧ ಬೆಳೆಸಿದ ರಾಷ್ಟ್ರಗಳಲ್ಲಿ ಭಾರತ ಕೂಡ ಒಂದು. ಸುಗಮ ವ್ಯಾಪಾರಕ್ಕೆ ಅಂತ ಅಲ್ಲಿ ಭಾರತೀಯ ಟ್ರೇಡ್ ಕಮಿಷನ್ ಅನ್ನು ಕೂಡ ಸ್ಥಾಪಿಸಲಾಗಿತ್ತು. 1981ರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿ ಹೋಗಿದ್ದು ಬಿಟ್ಟರೆ ಅದಾದ್ಮೇಲೆ ಯಾವ ಪ್ರೈಮ್ ಮಿನಿಸ್ಟರ್ Kuwait ಗೆ ಹೋಗಿಲ್ಲ. ಈಗ PM Narendra Modi ಅವರೇ ಹೋಗಿರೋದು. ಆಮೇಲೆ 2013ರ ನಂತರ Kuwait ನ ಎಮೀರ್ ಆಗಲಿ ಪ್ರಧಾನಿ ಆಗಲಿ ಭಾರತಕ್ಕೆ ಹೈ ಲೆವೆಲ್ ಮೀಟಿಂಗೂ ಬಂದಿರಲಿಲ್ಲ. ಆದರೆ ಇತ್ತೀಚೆಗೆ 2024ರ ಆಗಸ್ಟಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ Kuwait ನಲ್ಲಿ ಹೈ ಲೆವೆಲ್ ಮೀಟಿಂಗ್ ಅಟೆಂಡ್ ಮಾಡಿದ್ರು. ಅದಾದಮೇಲೆ ಡಿಸೆಂಬರ್ ಆರಂಭದಲ್ಲಿ Kuwait ವಿದೇಶಾಂಗ ಸಚಿವ ಅಬ್ದುಲ್ಲಾಹ್ ಅಲಿ ಅಲ್ ಯಾಹಿಯಾ ಭಾರತಕ್ಕೆ ಭೇಟಿ ಕೊಟ್ಟಿದ್ದಾಗ PM ಮೋದಿಗೆ Kuwait ಗೆ ಬನ್ನಿ ಅಂತ ಇನ್ವಿಟೇಷನ್ ಕೊಟ್ಟು ಹೋಗಿದ್ರು. ಸೊ ಈಗ PM Narendra Modi Kuwait ಗೆ ಭೇಟಿ ಕೊಟ್ಟಿದ್ದಾರೆ. ಆರನೇ ಅತಿದೊಡ್ಡ ತೈಲ ಪೂರೈಕೆ ರಾಷ್ಟ್ರ. ಸ್ನೇಹಿತರೆ, ಈಗಲೂ ಭಾರತ Kuwait ನ ಅತಿದೊಡ್ಡ ಟ್ರೇಡಿಂಗ್ ಪಾರ್ಟ್ನರ್ಗಳಲ್ಲಿ ಒಂದು. ಚೀನಾ ಪ್ರಭಾವ ಅಲ್ಲೂ ಇದೆ. ಚೀನಾ, UAE, America ನಂತರ ಭಾರತ ಜೊತೆಗೆ Kuwait ಹೆಚ್ಚು ವ್ಯಾಪಾರ ಮಾಡುತ್ತೆ. ಪಕ್ಕದಲ್ಲಿರೋ ಸೌದಿ ಅರೇಬಿಯಾಗಿಂತ ಹೆಚ್ಚು ನಮ್ಮ ಹತ್ರ ವ್ಯಾಪಾರ ಮಾಡ್ತಾರೆ. 2023-24ರಲ್ಲಿ ಭಾರತ Kuwait $10.47 ಬಿಲಿಯನ್, ಅದರ ಸುಮಾರು 87,000 ಕೋಟಿ ರೂಪಾಯಿ ಮೊತ್ತದ ವ್ಯಾಪಾರ ಮಾಡಿದ್ದಾರೆ. ಭಾರತಕ್ಕೆ Kuwait ಆರನೇ ದೊಡ್ಡ ಕಚ್ಚಾ ತೈಲ ಪೂರೈಕೆ ರಾಷ್ಟ್ರ ಹಾಗೂ ನಾಲ್ಕನೇ ದೊಡ್ಡ ಪೆಟ್ರೋಲಿಯಂ ಗ್ಯಾಸ್ ಪೂರೈಕೆ ರಾಷ್ಟ್ರ.
ಅಂದರೆ LPG ಕಳಿಸ್ತಾರೆ. ಭಾರತದ 3.5% ಇಂಧನದ ಡಿಮಾಂಡನ್ನು Kuwait ಪೂರೈಸುತ್ತೆ. ಇದು ಬಿಟ್ಟರೆ ಸಣ್ಣ ಪ್ರಮಾಣದ ಕೆಮಿಕಲ್ಸ್, ತಾಮ್ರ, ಅಲ್ಯೂಮಿನಿಯಂನಂತಹ ಲೋಹಗಳನ್ನು ಭಾರತ ಆಮದು ಮಾಡಿಕೊಳ್ಳುತ್ತೆ. Kuwait ಗೆ ಭಾರತದ ಧಾನ್ಯ, ಕೆಮಿಕಲ್ಸ್, ಮಷಿನರಿ, ಸೆರಾಮಿಕ್ಸ್, ಆಭರಣ ಮುಂತಾದ ಸರಕುಗಳು ಹೋಗ್ತವೆ. ಆದರೆ Kuwait ಜೊತೆ ಭಾರತದ ಟ್ರೇಡ್ ಡೆಫಿಸಿಟ್ ಜಾಸ್ತಿ ಇದೆ. Kuwait ನಿಂದ ನಾವು 11 ರೂಪಾಯಿಯ ಸರಕು ಆಮದು ಮಾಡ್ತೀವಿ, ಆದರೆ ಜಸ್ಟ್ 1.2 ರೂಪಾಯಿಯ ಸರಕನ್ನು ರಫ್ತು ಮಾಡ್ತೀವಿ. Kuwait ನಲ್ಲಿ ಭಾರತದ Telecom Consultants India Limited, LIC International ಸೇರಿದಂತೆ ಹಲವು ಇನ್ಶೂರೆನ್ಸ್ ಕಂಪನಿಗಳು, L&T ಅಂತಹ ಎಂಜಿನಿಯರಿಂಗ್ ಕಂಪನಿಗಳು ಆಪರೇಟ್ ಮಾಡ್ತಿವೆ. Tata, Hero, TVS, Amul, Mysore Sandal, Himalaya, Godrej, Mahindra ಹೀಗೆ ಯಾವ ಭಾರತೀಯ ಬ್ರ್ಯಾಂಡ್ ಹೆಸರು ಹೇಳಿ ಎಲ್ಲಕ್ಕೂ Kuwait ನಲ್ಲಿ ಮಾರ್ಕೆಟ್ ಇದೆ. ಸಾಕಷ್ಟು Kuwait ಕಂಪನಿಗಳು ಕೂಡ ಭಾರತದಲ್ಲಿ ಹೂಡಿಕೆ ಮಾಡ್ತಿವೆ, ಕಂಪನಿಗಳನ್ನು ನಡೆಸ್ತಾ ಇವೆ. ಸುಮಾರು $10 ಬಿಲಿಯನ್ ಅಥವಾ 83,000 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ ಅಲ್ಲಿಂದ ಇಲ್ಲಿಗೆ. ಕಂಪನಿಗಳ ಲಿಸ್ಟ್ ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ಜೊತೆಗೆ ಕಾಲ ಕಾಲಕ್ಕೆ ಸಾಕಷ್ಟು ವ್ಯಾಪಾರ ಒಪ್ಪಂದಗಳಾಗಿವೆ, ಆ ಲಿಸ್ಟನ್ನು ಕೂಡ ನೋಡ್ತಾ ಇದ್ದೀರಾ. ಸೊ ಈಗ 43 ವರ್ಷಗಳ ನಂತರ ಭಾರತದ ಪ್ರಧಾನಮಂತ್ರಿ Kuwait ಗೆ ಹೋಗ್ತಿರೋದು ಈ ಸಂಬಂಧಕ್ಕೆ ದೊಡ್ಡ ಬೂಸ್ಟ್ ಕೊಡೋ ನಿರೀಕ್ಷೆ ಇದೆ. ಈ ಭೇಟಿ ವೇಳೆ PM Modi Kuwait ನಾಯಕರೊಂದಿಗೆ ಮಾತುಕತೆ ನಡೆಸಿ ಅಲ್ಲಿನ ಡಯಾಸ್ಪೋರಾವನ್ನು ಮೀಟ್ ಮಾಡ್ತಾರೆ. ಅಲ್ಲದೆ ಆಗಲೇ Kuwait ವಿದೇಶಾಂಗ ಸಚಿವ ಭಾರತಕ್ಕೆ ಬಂದಿದ್ದಾಗ PM ಮೋದಿಗೆ ಆಹ್ವಾನ ಕೊಟ್ಟಿದ್ರು ಅಂತ ಹೇಳಿದ್ವಲ್ಲ, ಅವರ ಈ ಭೇಟಿ ವೇಳೆ Bharat Kuwait Joint Commission for Cooperation ಸ್ಥಾಪನೆಗೆ ಅಗ್ರಿಮೆಂಟ್ ಆಗಿತ್ತು. ವ್ಯಾಪಾರ, ಹೂಡಿಕೆ, ಶಿಕ್ಷಣ, ಟೆಕ್ನಾಲಜಿ, ಕೃಷಿ, ಭದ್ರತೆ ಹಾಗೂ ಸಂಸ್ಕೃತಿ ಕ್ಷೇತ್ರಗಳಲ್ಲಿ ಜಾಯಿಂಟ್ ವರ್ಕಿಂಗ್ ಗ್ರೂಪ್ಸ್ ಸ್ಥಾಪನೆಗೆ ಒಪ್ಪಿಗೆ ಸೂಚಿಸೋದು. 26ಕ್ಕೂ ಅಧಿಕ ಅಗ್ರಿಮೆಂಟ್ ಹಾಗೂ MOUಗಳಿಗೆ ಅವಾಗ ಈ ರೀತಿ ಸೈನ್ ಹಾಕಲಾಗಿದೆ. ಇದೇ ಟೈಮ್ನಲ್ಲಿ PM Modi Kuwait ಗೆ ಹೋಗ್ತಿರೋದು ಸಾಕಷ್ಟು ಮಹತ್ವ ಪಡ್ಕೊಳ್ಳುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.